ನೋಡಿ, ಈಗ ನಾವು supper steel ಅವರದ್ದು ಒಂದು ಮಿಷನ್ನ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳುವ. ಇದು supper steel ಅವರದ್ದೊಂದು ಚಿಕ್ಕ ಮಿಷನ್. ಇದು supper steel, still ಬೇರೆ ಸ್ಟೀಲ್ ಬೇರೆ. ಇದು supper steel. ಇದು ಬಂದು ನಿಮಗೆ 25 cc ಬರ್ತದೆ. 25 cc engine ನಿಮಗೆ 1 HP power produce ಮಾಡ್ತದೆ. 1 HP ಅಂದರೆ ಇದರದ್ದು ಬಾರ್ ಬಂದು ನಿಮಗೆ 30 ಸೆಂಟಿಮೀಟ್ರ್, ಅಂದರೆ 12 ಇಂಚ್ ಬಾರ್ ಬರ್ತದೆ. 12 ಇಂಚ್ ಇದರಲ್ಲಿ ನಿಮಗೆ ಮ್ಯಾಕ್ಸಿಮಮ್ ಒಂದು 30 ಇಂಚು ಸುತ್ತಳತೆ ಇರುವಂಥ ಮರವನ್ನು ಕಟ್ ಮಾಡೋದು. ಸಾಧಾರಣ ಇಷ್ಟು ತೋರ ಇರುವಂಥ ಮರವನ್ನು ಕಟ್ ಮಾಡಿ ಹೋಗ್ತದೆ. ಅದಕ್ಕಿಂತ ತೋರದನ್ನು ಕಟ್ ಮಾಡ್ಬೋದು, ಮಾತ್ರ ಸ್ಲೋ ಆಗಿ ಹೋಗ್ತದೆ, ತುಂಬ ಲೇಟ್ ಆಗ್ತದೆ ಹಾಗೆ. ಮತ್ತು ಇದರಲ್ಲಿ ನೋಡಿ, ಪೆಟ್ರೋಲ್ ಟ್ಯಾಂಕಿ ಬಂದು 230 ml petrol ಟ್ಯಾಂಕಿ. 230 ml petrol ಟ್ಯಾಂಕಿಯಲ್ಲಿ ನಿಮಗೆ ಒಮ್ಮೆ ಫುಲ್ ಟ್ಯಾಂಕಿ ಮಾಡಿದರೆ ಅರ್ಧ ಗಂಟೆ ಕೆಲಸ ಮಾಡ್ಬೋದು, 30 ನಿಮಿಷ ಕೆಲಸ ಮಾಡಲಿಕ್ಕೆ ಆಗ್ತದೆ. ಇದು ಆಯಿಲ್ ಟ್ಯಾಂಕಿ ಬಂದು 210 ml. ಇದು ಪೆಟ್ರೋಲ್ ಖಾಲಿಯಾಗಿ ಇದು ಕೂಡ ಸೇಮ್ ಟೈಮಲ್ಲಿ ಖಾಲಿ ಆಗ್ತದೆ. ಅದು ಬಿಟ್ಟರೆ ಇದಕ್ಕೂ ಅದಕ್ಕೂ ಏನು ಡಿಫ್ರೆನ್ಸ್ ಅಂತ ಕೇಳ್ಬೋದು ನೀವು. ಈಗ ಇದಕ್ಕೂ ಅದಕ್ಕೂ ಡಿಫ್ರೆನ್ಸ್ ಏನಂತ ಕೇಳಿದರೆ, ಇದು ನೋಡಿ ತೂಕ ಬಂದು ಇದು 4 kg ಇರುವಂಥದ್ದು. ನಿಮಗೆ ಮರಕ್ಕೆ ಹತ್ತಿ ಎಲ್ಲ ಕೆಲಸ ಮಾಡುವವರಿಗೆ ಇದು ಹೇಳಿ ಮಾಡಿಸಿದಂಥ ಮಿಷನ್. ಯಾಕೆಂತ ಹೇಳಿದರೆ ಈ ಮಿಷನಲ್ಲಿ ಈಗ ಇದನ್ನು ತಗೊಂಡ್ರೆ, ಈ ಮಿಷನನ್ನು ತಗೊಂಡ್ರೆ ಹಸ್ಕವರ್ಣ ಇದು, ಇದನ್ನು ನಿಮಗೆ ಒಂದು ಕೈಯಲ್ಲಿ ಇದನ್ನು ಕೆಲಸ ಮಾಡಲಿಕ್ಕೆ ಆಗೋದಿಲ್ಲ. ಬಾರೆಲ್ಲ ಫಿಟ್ಟಾದ ನಂತರ ಇದನ್ನು ಒಂದು ಕೈಯಲ್ಲಿ, ಈ ಮಿಷನಲ್ಲಿ ಒಂದು ಕೈಯಲ್ಲಿ ಕೆಲಸ ಮಾಡಲಿಕ್ಕೆ, ಇದಾಗಲಿ ಅದಾಗಲಿ, ಇದು ಮೂರು ಇರುವಂಥದ್ದು ಕೂಡ ಆ ಟೈಪ್ ಮಿಷನನ್ನು ಒಂದು ಕೈಯಲ್ಲಿ ಕೆಲಸ ಮಾಡಲಿಕ್ಕೆ ಆಗೋದಿಲ್ಲ. ಇದಾದರೆ ನಿಮಗೆ ಒಂದು ಕೈಯಲ್ಲಿ ಹಿಡ್ಕೊಂಡು ಕೆಲಸ ಮಾಡ್ಬೋದು, ಒಂದು ಕೈಯಲ್ಲಿ ಮಿಷನನ್ನು ಆಪ್ರೇಟ್ ಮಾಡ್ಬೋದು. ಅದೇ ಇದರ ಸ್ಪೆಷಾಲಿಟಿ. ಇದಕ್ಕೆ ಮಾರ್ಕೆಟಲ್ಲಿ 7ರಿಂದ 7,500 ಏನೋ ಉಂಟು ಈಗ, ಸ್ವಲ್ಪ ಹೆಚ್ಚು ಕಮ್ಮಿ ಕೂಡ ಇರ್ಬೋದು. ಸ್ಟಾರ್ಟ್ ಮಾಡೋದು ಹೇಗೆ ಅಂತ ನೋಡುವ. ನೋಡಿ, ಇಲ್ಲಿ ಪಂಪ್ ಬರ್ತದೆ ನಿಮಗೆ. ಸ್ಟಿಲ್ಲಲ್ಲಿ ಆದರೆ ಪಂಪ್ ಬರೋದಿಲ್ಲ, ಹಸ್ಕವರ್ಣದಲ್ಲಿ ಪಂಪ್ ಬರ್ತದೆ. ಇದರಲ್ಲಿ ಸೂಪರ್ ಸ್ಟೀಲಲ್ಲಿ ಕೂಡ ಪಂಪ್ ಬರ್ತದೆ. ನಾವು ಬೆಳಿಗ್ಗೆ ಒಮ್ಮೆ ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲು ಒಂದು 3-4 ಸಲ ಹೀಗೆ ಪಂಪ್ ಮಾಡಿಕೊಳ್ಳಿ. ಕಾರ್ಬೆಟ್ರಿಗೆ ಪೆಟ್ರೋಲ್ ತುಂಬಿದ ನಂತರ. ಮತ್ತು ಇಲ್ಲಿ ಚಾಕ್ ಇಲ್ಲಿ ಬರ್ತದೆ ನೋಡಿ, ಇದು ಚಾಕ್. ಇದನ್ನು ಮೇಲೆ ಹೇಳ್ಕೊಳ್ಳಿ. ಹೇಳ್ಕೊಂಡು ಒಮ್ಮೆ ಸ್ಟಾರ್ಟ್ ಕೂಡ ಹಾಗೇನೆ. ಇದು ಅದೇ ಇದರ ಸ್ಪೆಷಾಲಿಟಿ. ಅದೇ ನಾನು ಹೇಳಿದೆಲ್ಲ, ಮರಕ್ಕೆ ಹತ್ತಿ ಕೆಲಸ ಮಾಡುವವರಿಗೆ ಇದು ತುಂಬ ಉಪಯುಕ್ತ ಅಂತ. ಅದೇ ಕಿಕ್ಕರ್ ಕೂಡ ಅಷ್ಟೇ ಸ್ಮೂತ್ ಉಂಟು. ನೀವು ಮೆಲ್ಲ ಎಳೆದ್ರೂ ಮಿಷನ್ ಸ್ಟಾರ್ಟ್ ತಗೊಳ್ತದೆ ಸುಲಭವಾಗಿ. ಈ ಮೂರು ಮಿಷನ್ಗೆ ಕಂಪೇರ್ ಮಾಡಿದರೆ ಇದು ಸುಲಭವಾಗಿ ಸ್ಟಾರ್ಟ್ ತಗೊಳ್ತದೆ. ಒಮ್ಮೆ ಸ್ಟಾರ್ಟ್ ತಗೊಂಡ ನಂತರ ಚಾಕ್ ಆಫ್ ಮಾಡಿ. ನಂತರ ನೋಡುವ, ಇದನ್ನೀಗ ನಿಮಗೊಂದು ಮರವನ್ನು ಕಟ್ ಮಾಡಿ ತೋರಿಸ್ತೇನೆ ಯಾವ ರೀತಿ ಕಟ್ ಆಗ್ತದೆ ಅಂತ ಇದರಲ್ಲಿ. ಇದೀಗ 20 ಇಂಚಿ ಸುತ್ತಳತೆ ಇರುವಂಥದ್ದು ಗಟ್ಟಿ ಮರ ಇದು, ಯಾವುದು ಗಟ್ಟಿ ಇರುವಂಥ ಮರ. ನೋಡಿ, ಇದು ಎಷ್ಟು ಬೇಗ ಕಟ್ಟಾಗ್ತದೆ ಅಂತ ಒಮ್ಮೆ ನೀವು ನೋಡಿದರೆ ಗೊತ್ತಾಗ್ತದೆ ನಿಮಗೆ. ನೋಡಿ, ಅಷ್ಟೇ ಸೆಕೆಂಡಲ್ಲಿ ಕಟ್ಟಾಗ್ತದೆ ಇದು. ಅದಲ್ಲದೆ ಇದು ಒಣಗಿದೆ, ಹಸಿ ಆದರೆ ಇನ್ನೂ ಬೇಗ ಕಟ್ಟಾಗ್ತದೆ. ಚಿಕ್ಕ ಚಿಕ್ಕ ಕೆಲಸಗಳಿಗೆ ಇದು ಬೆಸ್ಟ್. ಇಂಥ ಇನ್ನಷ್ಟು ವೀಡಿಯೋಗಳಿಗಾಗಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತೋದನ್ನು ಮರಿಬೇಡಿ. Thank you.